ಇದೇ ರವಿವಾರ 22-9-2024ರಂದು ಮುಂಡರಗಿಯ ಶ್ರೀ ವಿಎಲ್ ನಾಡಗೌಡರ್ ವಾಡಿಯಲ್ಲಿ ಕೋಟೆ ಭಾಗದಲ್ಲಿ ಜನಹಿತ ಚಿಂತನಾ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತ ಸಂಘದಿಂದ ಹಾಗೂ ಕಪ್ಪತಗಿರಿ ನ್ಯೂಸ್ ಪತ್ರಿಕಾ ಬಳಗದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ.
ಬೆಂಗಳೂರು ತಾಲೂಕಿನ ಸಮಸ್ತ ಹಿರಿಯರಿಗೆ ಮತ್ತು ಯುವಕರಿಗೆ ಮತ್ತು ತಾಯಂದಿರಿಗೆ ಈ ಮೂಲಕ ತಮ್ಮ ಗಮನಕ್ಕೆ ತರುವುದೇನೆಂದರೆ, ದಿನಾಂಕ 22-9-2024ರಂದು ರವಿವಾರ ಸಾಯಂಕಾಲ ಸಂಜೆ 4 ಗಂಟೆಗೆ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆ ವತಿಯಿಂದ ಮತ್ತು ಕಪ್ಪತಗಿರಿ ನ್ಯೂಸ್ ಪತ್ರಿಕೆ ಬಳಗದ ವತಿಯಿಂದ ನಮ್ಮ
ಕಾರ್ಯಕ್ರಮಕ್ಕೆ ಕೊಪ್ಪಳದ ಪರಮ ಪೂಜ್ಯರಾದ ಶ್ರೀ ಮಾನಿ ಪ್ರಾಸ್ವ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಆಗಮಿಸುತ್ತಿದ್ದು, ಪೂಜ್ಯರ ಅಮೃತ ಹಸ್ತದಿಂದ ಬಸವರಾಜ ಬೆನ್ನೂರ ಅವರ ರಚನೆಯ ಓ ಸೋಲೆ thank you ಮತ್ತು ಸೋಲು ಸೋಲಿಸದು ಪುಸ್ತಕಗಳು ಬಿಡುಗಡೆಗೊಳ್ಳಲಿವೆ.
ಪ್ರಕಾಶನದಲ್ಲಿ ಓ ಸೋಲೆ thank you ಪುಸ್ತಕ ಬಿಡುಗಡೆ ಕಾರ್ಯಕ್ರಮವಿದ್ದು, ಆ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಉತ್ತರ ಕರ್ನಾಟಕದ ನಡೆದಾಡುವ ದೇವರು ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಪರಮ ಪೂಜ್ಯ ಶ್ರೀ
ಈ ಸಂದರ್ಭದಲ್ಲಿ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಜನರ ಹಿತಚಿಂತನ ಆಶೀರ್ವಚನ ನೀಡಲಿದ್ದಾರೆ.
ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಶ್ರೀಗಳವರ ಅಮೃತ ಹಸ್ತದಿಂದ
ಉತ್ತರ ಕರ್ನಾಟಕದ ನಡೆದಾಡುವ ದೇವರು ಅಂತಲೇ ಭಾವಿಸಿರುವ ಪೂಜ್ಯರ ಮಾತುಗಳನ್ನು ಕೇಳಿ ಪುನೀತರಾಗೋಣ.
ನಮ್ಮ ಪುಸ್ತಕ ಲೋಕಾರ್ಪಣೆಗೊಳ್ಳಲಿದೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಮತ್ತು ಆ ಕಾರ್ಯಕ್ರಮದಲ್ಲಿ ಜನ ಹಿತ ಚಿಂತನ ಕಾರ್ಯಕ್ರಮ ಅಂತೇಳಿ ನಾವೇನು ಆ ಕಾರ್ಯಕ್ರಮದ ಹೆಸರನ್ನು ಇಟ್ಟಿದ್ದೇವೆ.
ನಾಡಿನ ಖ್ಯಾತ ಕವಿಗಳಾದ ಶ್ರೀ ವಾಸುದೇವ ನಾಡಿಗ್ ಅವರು ಆಗಮಿಸಲಿದ್ದಾರೆ. ಪುಸ್ತಕಗಳ ಕುರಿತು ಮಾತನಾಡಲಿದ್ದಾರೆ. ಓ ಸೋಲೆ thank you ಎಂಬ ವಿಷಯದಡಿ ರಾಜ್ಯಮಟ್ಟದ ಲೇಖನ ಸ್ಪರ್ಧೆಯ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಲಿದೆ.
ಆ ಕಾರ್ಯಕ್ರಮದ ಕುರಿತು ಶ್ರೀಗಳು ಆಶೀರ್ವಚನ ನೀಡಲಿದ್ದಾರೆ. ಆ ಶ್ರೀಗಳ ಆಶೀರ್ವಚನವನ್ನು ನೀವೆಲ್ಲರೂ ಹೃದಯ ತುಂಬ ಕೇಳಿ ಶ್ರೀಗಳನ್ನು
ಸರ್ವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ವಿನಂತಿ.
ಅವರಿಗೆ ದರ್ಶನ ತಗೊಂಡು ಅವರ ಕೃಪೆಗೆ ಪಾತ್ರರಾಗಬೇಕು.
ಅಡಿವೆಪ್ಪ ಚಲವಾದಿಯವರು ಸುದ್ದಿಗೋಷ್ಠಿ ಮೂಲಕ ಮಾತನಾಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಹಾಗೂ ಪುಸ್ತಕ ಬಿಡುಗಡೆ ಶ್ರೀ ಮ.ನಿ.
ಮತ್ತು ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರಾಗಿರಲಿ ಮತ್ತು ರೈತಪರ ಹೋರಾಟಗಾರರಾಗಿರಲಿ, ಕನ್ನಡ ಪರ ಹೋರಾಟಗಾರರಾಗಿರಲಿ, ದಲಿತ ಪರ ಹೋರಾಟಗಾರರಾಗಿರಲಿ, ಇವುಗಳ ಎಲ್ಲರ ಬೆಂಬಲದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿ ಮಾಡುತ್ತೇನೆ.
ಪ್ರ. ಸ್ವ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು. ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ವಿಶ್ವನಾಥ್ ಹೊಸಮನಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿಗಳು, ಶ್ರೀ ಮಂಜುನಾಥ್ ಕುಸ್ಗಲ್ ಸಿಪಿಐ ಮುಂಡರಗಿ. ಮುಖ್ಯ ಅತಿಥಿಗಳು ಡಾಕ್ಟರ್ ಬಸವರಾಜ್ ಬಳ್ಳಾರಿ, ಶ್ರೀ ವಾಸುದೇವ ನಾಡಿ ಕವಿಗಳು ಬೆಂಗಳೂರು, ಡಾಕ್ಟರ್ ನಿಂಗು ಸೋಲಗಿ ಸಾಹಿತಿಗಳು ಮುಂಡರಗಿ.
ಸಮಯ ಸಾಯಂಕಾಲ 4 ಗಂಟೆಗೆ ಇರುವುದರಿಂದ ನೀವು ಅತಿ ಹೆಚ್ಚು ಹೆಚ್ಚು ಜನ ಸೇರಿಸಬೇಕೆಂದು ಸ್ಥಳ ನಮ್ಮ ಮುಂಡ್ರಿಗಿಯ
ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಅಡಿವೆಪ್ಪ ಛಲವಾದಿ, ಉಪಸ್ಥಿತಿ ಶ್ರೀ ದೇವಪ್ಪ ಚಿಕ್ಕಣ್ಣವರು ಉಪಸ್ಥಿತಿಯಲ್ಲಿರುತ್ತಾರೆ ಎಂದರು.
ಹೋರಾಟ ನೆಲವಾಗಿರ್ತಕ್ಕಂಥ ಕೋಟೆ ಭಾಗದ ನಮ್ಮ VL Nadagouda ವಾಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ದಯವಿಟ್ಟು ನೀವೆಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.